ಎಲ್ಲರಿಗೂ ನಮಸ್ಕಾರ. ಕಳೆದ ಒಂದು 15-20 ದಿನದಿಂದ ಅದು ಸಿಂಗಾಪುರದಲ್ಲಿ ಮೊದಲು ಕೋವಿಡ್ ಕೇಸ್ ಆದುವಂಥ ಒಂದಿಷ್ಟು ಮಾಹಿತಿ ಬಂದು, ಅದಾದ ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕೇಸ್ ಬರ್ತಾ ಇದ್ದಾವೆ. ಸುಮಾರು ಒಂದು 30-32 ಕೇಸೇನೋ ರಿಪೋರ್ಟ್ ಆಗಿದ್ದಾವೆ ಈಗ. ಅದರಂತೆ ನಮ್ಮ ಜಿಲ್ಲೆಯಲ್ಲೂ ಕೂಡ ರಿಪೋರ್ಟ್ ಆಗ್ತಾ ಇದ್ದಾವೆ. ಈಗ ಮೇನ್ ಹೇಳೋದಂದರೆ, ಇದು ಇತ್ತು ಮೊದಲಿಂದನೂ ಕೂಡ, ಅಂದರೆ ಕೋವಿಡ್ ಬಂದಾಗಿಂದ. ಈಗ ಇಮ್ಯುನೈಸೇಷನ್ ಮಾಡಿದ್ದೀವಿ ಮತ್ತು ಎಲ್ಲರಿಗೂ ಬಂದು ಹೋಗಿದ್ದರಿಂದ ಹರ್ಡ್ ಇಮ್ಯುನಿಟಿ ಅಥವಾ ಸಮಾಜದಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಒಂದು ಒಳ್ಳೆಯ ರೀತಿಯಲ್ಲಿ ಇದೆ. ಆದರೂ ಕೂಡ ಸಣ್ಣ ಮಕ್ಕಳು, ಇನ್ಫಂಟ್ಸ್ ಅಂತ ಹೇಳ್ತೀವಿ, ಸಣ್ಣ ಮಕ್ಕಳು, ಗರ್ಭಿಣಿಯರು, ಡಯಾಬಿಟಿಸ್ನಿಂದ ಬಳಲ್ತಾ ಇರೋರು ಇರ್ಬೋದು ಅಥವಾ ಡೆಬಿಲಿಟೇಟಿಂಗ್ ಡಿಸೀಸಿಂದ ಬಳಲ್ತಾ ಇರೋರಿಗೆ ಇಮ್ಯುನಿಟಿ ಏನು ಕಡಿಮೆ ಆಗಿರ್ತೈತಿ ಅಂಥವ್ರು ಒಂದು ಸ್ವಲ್ಪ ಸುರಕ್ಷತೆಯಿಂದ ಇರಬೇಕಾಗ್ತತಿ.
ಫುಲ್ ಐತದ ಅರ್ಧ ಮಾಡ್ಯಾರ.
ಅಂಥ ಒಂದು ಸಂದರ್ಭದಲ್ಲಿ ಇವಾಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಒಂದು ಪ್ರಕರಣ ಕಂಡು ಬಂದಿದೆ. KLE Yellur KLEಲಿ ಮೊದಲಾಗಿ ಅವರು ಅಡ್ಮಿಟ್ ಆಗಿದ್ದರು. ಗರ್ಭಿಣಿ, 25 ವರ್ಷದ ಗರ್ಭಿಣಿ ಹೆಣ್ಮಗಳಿಗೆ ಈಗ ಕಂಡು ಬಂದಿದೆ.
ನೀರು ನೋಡದೆ ಬಿಡೋದನ್ನ
ಮೊದಲವರು ಯಳ್ಳೂರು KLEಯಲ್ಲಿ ಅಡ್ಮಿಟ್ ಆಗಿ ಈಗ ನಮ್ಮ ದೊಡ್ಡ KLE Prabhakar Kore KLE hospital ಏನಿದೆ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಮತ್ತು ಅಲ್ಲಿ ಪಾಸಿಟಿವ್ ಅಂತ ನಮಗೆ ರಿಪೋರ್ಟ್ ಆಗಿದೆ.
ಹೇಳು. ಹಾಂ, ಇದು ಬಾ. ಇದು ಬರ್ತೈತೆ.
ಇದಕ್ಕೆ ಆತಂಕ ಪಡುವಂಥ ವಿಷಯ ಏನೂ ಇಲ್ಲ.
ಐತೆ.
ಆದರೆ ಈ ಕೋವಿಡ್ ಲಕ್ಷಣಗಳು ನಮ್ಗೆ ಈಗಾಗಲೇ ಗೊತ್ತಿರುವಂಗೆ ನೆಗಡಿ, ಕೆಮ್ಮ, ಜ್ವರ, ಮೈಕೈ ನೋವು ಹಿಂಗೆ ಶುರು ಆಕತಿ. ಇದು ಸಾದಾ ಉಳ್ಳಾಗಡ್ಡಿ ಜಡ್ ಶುರು ಆದಂಗೆ ಆಕತಿ. ಆದರೆ ನಾವು ಇದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಅದು ಬರ್ತಾ ಬರ್ತಾ ನಿಮೋನಿಯಾ ಆಗಿ ನಿಮೋನಿಯಾದಿಂದ ತೊಂದರೆಗಳನ್ನು ಈಗಾಗಲೇ ನಾವು ಸಾಕಷ್ಟು ಜನ ಅನುಭವಿಸಿದ್ದೀವಿ. ಸೊ ಆ ರೀತಿ ಕೆಲವೊಂದು ಏನು ಲಕ್ಷಣಗಳಿದ್ದಾವೆ ಅಂಥ ಲಕ್ಷಣಗಳು ಕಂಡ್ರೆ ಇಮಿಡಿಯೇಟಾಗಿ ತಪಾಸಣೆ ಮಾಡಿಕೊಂಡಲ್ಲಿ ನಾವು ಒಳ್ಳೆಯ ಒಂದು ಕೇರನ್ನು ಕೊಡ್ಬೋದು ಅನ್ನುವಂಥ ದೃಷ್ಟಿಯಿಂದ ತಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ, ಮೊದಲ ರೋಗ ಲಕ್ಷಣಗಳು ಈಗ ಹೇಳಿದ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಅಥವಾ ದೊಡ್ಡ KLE ಅಂತ ಆಸ್ಪತ್ರೆಗಳಲ್ಲಿ ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆಯವರು ಕೂಡ ಈಗ ಶುರು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಕೂಡ ಗೈಡ್ಲೈನ್ ಬರ್ತಾ ಇದೆ. ಅದರ ಪ್ರಕಾರ ಎಲ್ಲ ಸಿದ್ಧತೆಗಳಂದರೆ ಟೆಸ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮೊನ್ನೆ ಗುರುವಾರ ನಾನು ವಿಮ್ಸ್ ಆಸ್ಪತ್ರೆಯಲ್ಲೂ ಭೇಟಿ ನೀಡಿದಾಗ ಅಲ್ಲಿ ಕೂಡ ಎಲ್ಲ ಸಿದ್ಧತೆಗಳು ಆಗಿದ್ದಾವೆ. ಟೆಸ್ಟಿಂಗಿಗೆ ಮತ್ತು ಒಂದು 10 ಬೆಡ್ಗಳನ್ನು ಮೀಸಲಿಡುವುದು ಬಂತು ಮತ್ತು ನಮ್ಮ ತಾಲೂಕಾ ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳನ್ನು ಮೀಸಲಿಟ್ಟಿದ್ದೀವಿ ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ಈ ಒಂದು ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣಕ್ಕೆ ನಮ್ಮ ಹತ್ತಿರದ ವೈದ್ಯಾಧಿಕಾರಿಗಳು ಮತ್ತು ವೈದ್ಯರನ್ನು ಮೀಟಾಗಿ ಭೇಟಿಯಾಗಿ ಟೆಸ್ಟ್ಗಳನ್ನು ಮಾಡಿಕೊಂಡು ಸರಿಯಾದ ಸಮಯದಲ್ಲಿ ಉಪಚಾರ ಮಾಡಿಕೊಂಡಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿರ್ಬೋದು ಅನ್ನುವಂಥ ದೃಷ್ಟಿಯಿಂದ ತಮ್ಮೆಲ್ಲರಿಗೂ ಈ ಒಂದು ದುರ್ಗಾ ಹಾಸ್ಪಿಟಲ್ ಮಾಹಿತಿ.
ಸರ್, ಈಗ ಎಷ್ಟು ಟೆಸ್ಟಿಂಗ್ ಕಳಿಸಿದ್ರಿ ಸರ್? ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟು ಟೆಸ್ಟಿಂಗ್ ಮಾಡಿದ್ರಿ ಸರ್?
ಸರ್, ಈಗ ಟೆಸ್ಟಿಂಗ್ ಅಂತ ಆ ರೀತಿ ಮಾಡ್ತಾ ಇಲ್ಲ ನಾವು. ILI ಸಾರಿ ಅಂತ ಒಂದು ಇದನ್ನು ಮಾಡ್ತಾ ಇದ್ದೀವಿ, ಏನು ಸರ್ವೆ ಮಾಡ್ತಾ ಇದ್ದೀವಿ. ಮೈಲ್ಡ್ ಸಿಮ್ಟಮ್ಸ್ ಇದ್ದು ಮತ್ತು ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಇರುವಂಥ ಸಿಮ್ಟಮ್ಸ್ ಇರೋರನ್ನ ಹೀಗೆ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಸುಮಾರು ಈ ಕೇಸಿನ ಸಂಬಂಧಪಟ್ಟಂಗೆ ಒಂದು 3 ಪ್ರಾಥಮಿಕ ಕಾಂಟ್ಯಾಕ್ಟ್ ಇದ್ದವ್ರನ್ನ ಮತ್ತು ಅವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದವ್ರು ಸೆಕೆಂಡ್ರಿ ಕಾಂಟ್ಯಾಕ್ಟ್ ಒಂದು 8 ಜನ ಆ ರೀತಿ ಅವರನ್ನು ಟೆಸ್ಟ್ ಮಾಡಿದ್ದೀವಿ. ಅದೇ ರೀತಿ ನಾವು ಸರ್ವೆ ಮಾಡ್ತಾ ಇದ್ದೀವಿ ಎಲ್ಲ ಕಡೆಗೂ. ಈ ರೀತಿ ಲಕ್ಷಣಗಳು ಕಂಡು ಬಂದಲ್ಲಿ ಅವನ್ನ ಟೆಸ್ಟ್ ಮಾಡೋದಕ್ಕೆ ಈಗ ಇಲ್ಲಿವರೆಗೂ 8 ಟೆಸ್ಟ್ಗಳನ್ನು ಮಾಡಿದ್ದೀವಿ. ಅವೆಲ್ಲ ನೆಗೆಟಿವ್ ಇದ್ದಾವೆ ಸದ್ಯಕ್ಕೆ.
ಟೆಸ್ಟಿಂಗ್ ಕಿಟ್ ಇಲ್ಲ, ಈಗ ಬರ್ದಿದ್ದೀವಿ ನಾವು ಸರ್ಕಾರಕ್ಕೆ ಅಂತೇಳಿ ಬಿಮ್ಸ್ ಡೈರೆಕ್ಟರ್ ಹೇಳ್ತಾರೆ.
ಸದ್ಯಕ್ಕೆ ಬೇಕಾಗುವಷ್ಟು ಇದ್ದಾವೆ ಈ ಟೆಸ್ಟ್ಗಳಿಗೆ.
ಎಷ್ಟಿದೆ ಸರ್?
ಅವರು ಅಲ್ಲಿ ಬಿಮ್ಸಲ್ಲಿ ಕೇಳ್ಬೇಕು, ಅವ್ರ ಹತ್ರ ಅದಾವ ಅಂತ ಹೇಳಿದ್ದು ನನಗೆ ಗುರುವಾರ.
ಸರ್, ಟೆಸ್ಟಿಂಗ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಿ?
ಸರ್, ಈಗ ಶುರು ಇದ್ದಾವೆ ಟೆಸ್ಟಿಂಗ್ ಶುರು ಇದ್ದಾವೆ.
ಅಲ್ಲ, ಮಂಡೆಯಿಂದ ಏನೋ ಬಿಮ್ಸ್ನಲ್ಲಿ ಟೆಸ್ಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಅಲ್ಲ, ನಾವು ಗುರುವಾರ ಹೋಗಿ ಭೇಟಿ ನೀಡಿದಾಗ ನಾವೆಲ್ಲ ಟೆಸ್ಟ್ ರನ್ ಮಾಡ್ಕೊಂಡಿದ್ದೀವಿ, ರೆಡಿ ಇದೆ ಅಂತ ಹೇಳಿದ್ದಾರೆ. VTM kits ಇದ್ದಾವೆ, ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ಮತ್ತು ಏನಾದರೂ ಬೇಕಾದರೆ ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಗಡಿ ಭಾಗದಲ್ಲಿ ಯಾವ ರೀತಿ ಇದೆ ಸರ್ ಚೆಕ್ ಪೋಸ್ಟು?
ಗಡಿ ಭಾಗದಲ್ಲಿ ಆ ರೀತಿ
ಅಂದರೆ ಮಹಾರಾಷ್ಟ್ರದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾಗ್ತಿದೆ.
ಮಹಾರಾಷ್ಟ್ರದಲ್ಲಿ ಕೋವಿಡ್ಗೆ 3 ಜನ ಬಲಿಯಾಗಿದ್ದಾರೆ ಸರ್.
ಗೊತ್ತಾಯ್ತು. ಈಗ ಮಹಾರಾಷ್ಟ್ರದಲ್ಲಿ ಬಂದದ್ದ ಪ್ರಕಾರ ಆ ರೀತಿ ನಾವು ಮೊದಲೇನೋ ಒಂದು ಸ್ಥಿತಿ ಇತ್ತಲ್ಲ, ಅಂಥದ್ದು ಯಾವುದೇ ಇದು ಇಲ್ಲ. ಈಗ ಆತಂಕ ಪಡುವಂಥ ಸಿಚುವೇಶನ್ ಸದ್ಯಕ್ಕೆ ಇಲ್ಲ. ಈ ಗಡಿ ಭಾಗದಲ್ಲಿ ನಾವು ಅದನ್ನು ಚೆಕ್ ಪೋಸ್ಟ್ ಮಾಡೋದು, ಇದು ಮಾಡೋದು ಆ ಸ್ಥಿತಿ ಏನಿಲ್ಲ. ನಾವೀಗ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳುವಂಥ ಕಾಲ ಇದು.
ಸರ್, ಈಗ ಪಾಸಿಟಿವ್ ಏನಾಗಿದ್ದಾರೆ, ಇವ್ರದ್ದು ಟ್ರಾವೆಲ್ ಹಿಸ್ಟ್ರಿ ಇದೆಯಾ, ಅವ್ರ ಸಿಂಪ್ಟೊಮ್ಯಾಟಿಕ್ ಕನ್ವರ್ಟ್ ಆಗಿದೆ?
ಟ್ರಾವೆಲ್ ಹಿಸ್ಟ್ರಿ ಇದೆ, ಬಟ್ ಅದು ಆಲ್ಮೋಸ್ಟ್ ಒಂದು ತಿಂಗಳು ಹಿಂದೆ ಹೋಗಿದ್ದಾರೆ ಒಬ್ರು ಅಂತಾರೆ, ಒಬ್ಬರು ಅವರ ಯಜಮಾನ್ರು ಹೇಳ್ತಾರೆ ಇಲ್ಲ ಹೋಗಿಲ್ಲ ಅಂತಾರೆ. ಅದು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಅವರು. ಅವ್ರ ಟ್ರಾವೆಲ್ ಹಿಸ್ಟ್ರಿ ಸರಿಯಾಗಿಲ್ಲ. ಅವ್ರು ಪುನಃ ಇಂದ ಹೋಗಿದ್ರು ಅಂತೇಳಿ ಒಬ್ಬರು ನಮಗೇನೋ ಹೇಳಿದರು, ಬಟ್ ಅವರ ಯಜಮಾನ್ರನ್ನ ನಾವು ವಿಚಾರಿಸಿದಾಗ ನಾವು ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ.
ಗಡಿಭಾಗದಲ್ಲಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ JHR ಹೇಳ್ತಾರೆ.
ಗಡಿ ಭಾಗದಲ್ಲಿ ಅಂದರೆ ಈಗ ಸದ್ಯದ ಮಟ್ಟದಲ್ಲಿ ನಾವು ಏನೂ ಮಾಡ್ತಾ ಇಲ್ಲ ಅಲ್ಲಿ.
ಅದು ಅಲಾರ್ಮಿಂಗ್ ಇಲ್ಲ ಅಂತ ಸಿಚುವೇಶನ್.
ಅಲಾರಾಮಿಂಗ್ ಅಂದರೆ ನಾವು ಎಚ್ಚರ ವಹಿಸುವಂಥ ಕಾಲ ಇದು. ಏನಂದರೆ ನಾವು ಈಗ ಕೋವಿಡ್ ಟೈಮಲ್ಲಿ ಮಾಸ್ಕ್ಗಳನ್ನು ಹಾಕ್ಕೊಳ್ಳೋದು, ಪರಸ್ಪರ ಅಂತರವನ್ನು ಕಾಯ್ಕೊಳ್ಳೋದು, ಈ ಮಾಸ್ ಗ್ಯಾದರಿಂಗ್ ಇದ್ದಲ್ಲಿ ಹೋಗದಿರಂಥ ಈ ಎಸ್ಪೆಷಲಿ ಮಕ್ಕಳು, ಗರ್ಭಿಣಿಯರು, ಡೆಬಿಲಿಟೇಟೆಡ್ ಡಿಸೀಸಿಂದ ಬಳಲ್ತಾ ಇರೋರು, ಇಂಥವ್ರನ್ನ ನಾವು ಮಾಸ್ ಗ್ಯಾದರಿಂಗ್ ಇದ್ದಲ್ಲಿ ಮದುವೆ ಸಮಾರಂಭ ಇಂಥ ಕಂಜೆಷನ್ ಇರುವಂಥ ಏರಿಯಾದಲ್ಲಿ ಹೋಗದೇ ಇರುವಂತೆ ನೋಡ್ಕೊಳ್ಳೋದು, ಪದೇ ಪದೇ ಕೈ ತೊಳೆಯೋದು, ಪರ್ಸ್ನಲ್ ಹೈಜೀನ್ ಮೇಂಟೈನ್ ಮಾಡೋದು, ಇಂಥವುಗಳನ್ನು ನಾವು ಮಾಡೋದಕ್ಕೆ ಒಂದು ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವಂಥ ಕಾಲ ಇದು.
ಈಗ ಮೀಟಿಂಗ್ ಎಲ್ಲೆಲ್ಲಿ ಮಾಡಿದ್ರಿ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ಎಷ್ಟು ಮೀಟಿಂಗ್ ಮಾಡಿದ್ರಿ, ಖಾಸಗಿ ಆಸ್ಪತ್ರೆ ಜೊತೆ ಎಷ್ಟು ಜನ ಮೀಟಿಂಗ್ ಮಾಡಿದ್ರಿ ಸರ್?
ಖಾಸಗಿ ಆಸ್ಪತ್ರೆಗಳಿಗೆ ಮಾಹಿತಿಯನ್ನು ಇನ್ಮೇಲೆ ಕೊಡ್ತಾ ಇದ್ದೀವಿ ನಾವು ಅವ್ರಿಗೆಲ್ಲ. ಈಗ ಇದ್ರ ಪ್ರಕಾರ ನಮ್ಮ ಸರ್ಕಾರದಿಂದ ಮತ್ತು ಮುಖ್ಯಮಂತ್ರಿಗಳ ಒಂದು ಫೋಟೋ ಇದನ್ನು ಹಾಕಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ನಮ್ಮ ಇಲಾಖೆಯಿಂದ ಜಾರಿ ಮಾಡಿದ್ದಾರೆ. ಅದರ ಮುಖಾಂತರ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ನಾನೇ ಹೋಗಿ ಭೇಟಿಯಾಗಿ ಇದು ಮಾಡಿದ್ದೀನಿ.
ಸರ್. ಹಾಂ ಸರ್, ಹೇಳಿ ಸರ್, ಹೇಳಿ ಸರ್, ಕೇಳಿಸ್ತಾ ಹೇಳಿ.
ಅದೇ ರೀತಿ ನಮ್ಮ ಎಲ್ಲ ತಾಲೂಕಾ ಆಸ್ಪತ್ರೆ ಇರ್ಬೋದು ಮತ್ತು CHO MOಗಳಿಗೆ ಮತ್ತು ಇವರಿಗೆಲ್ಲ ನಾವು VC ಮುಖಾಂತರ ಒಂದು ಇದನ್ನೆಲ್ಲ ಓರಿಯೆಂಟೇಷನ್ ಮಾಡಿದ್ದೀವಿ.
ಇದು ಈಗೇನು ವೇರಿಯಂಟ್ ಕಂಡಿದೆ, ವೇರಿಯಂಟ್ ಫೆಟಲ್ ಇದೆನಾ?
ಬೆಳಗಾವಿ ನಗರ ಮತ್ತು ಜಿಲ್ಲೆ.
ಅದು will it lead to fatality sir?
Sir, ಈಗ ಇದನ್ನದು ನಾವು ಇನ್ನೂ ಏನು ಟೆಸ್ಟ್ ಮಾಡಿಲ್ಲ, ಯಾವುದು ವೆರೈಟಿ ಏನು ಅಂಥೇಳಿ. ಇದು
ಯಾವ ಯಾವ ಸ್ಟ್ರೈನ್ ಇದೆ ಅದು ಇನ್ನೂ ನೋಡಿಲ್ಲ ಸರ್.
ಇನ್ನೂ ನೋಡಿಲ್ಲ, ಇದು ಯಾವ ಸ್ಟ್ರೈನು ಏನು ಇದು ಎಲ್ಲ ಗೊತ್ತಿಲ್ಲ.
ಇದು ಹಳೇದ ಹೊಸದ?
ಆದರೆ ಈ ಒಂದು ರೋಗಿಗೆ ಸಿವಿಯರ್ ಬಯಲ್ಯಾಟ್ರಲ್ ನಿಮೋನಿಯಾ ಆಗಿದೆ ಮತ್ತು ಅವರಿಗೆ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಗೊತ್ತಾಗಿದೆ. ಅದಕ್ಕೆ ಮತ್ತೆ ಅಸೋಸಿಯೇಟೆಡ್ ಡಿಸೀಸ್ ಇದೆ ಅದು.
ಅಲ್ಲ, ಈಗ ನೀವು ಸಸ್ಪೆಕ್ಟ್ ಮಾಡೋದು ಹಳೆಯ ವೈರಸ್ ಅಥವಾ ಹೊಸದ?
ಸರ್, ಕೋವಿಡ್ ವೈರಸ್ ಅಂತ ಅಷ್ಟೇ, ಸ್ಪೀಸೀಸ್ ಇನ್ನೂ ನಾವು ಇನ್ನೂ ಡಯಾಗ್ನೋಸ್ ಮಾಡಿಲ್ಲ ಆ ಟೈಪ್.
ಅಲ್ಲ, ಇದು ಸಿಂಗಾಪುರ್ ಸ್ಟ್ರೈನ್ ಬಗ್ಗೆ ಎಲ್ಲ ಕಡೆ ಡಿಸ್ಕಸ್ ಆಗ್ತಾ ಇದೆ ಸರ್.
ಇಲ್ಲ, ಸ್ಟ್ರೇನ್ ನಮ್ದು ಇನ್ನೂ ಏನು ಇದು ಮಾಡಿಲ್ಲ ನಾವು, ಮಾಡಿಲ್ಲ.
ಮಾಡಿ.
ಎಷ್ಟು ಜನ ಸಿಬ್ಬಂದಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಸರ್ ಈ ಕೋವಿಡ್ ವಿಚಾರವಾಗಿ ಅಲರ್ಟ್ ಮಾಡಿದ್ರು ತಮಗೆಲ್ಲ?
ಯಾವುದು ಸದ್ಯಕ್ಕೆ ಎಲ್ಲ ಸಿಬ್ಬಂದಿಗಳಿಗೆ ಒಂದು ಓರಿಯೆಂಟೇಷನ್ ಮಾಡಿದ್ದೀವಿ.
ಅಂದಾಜು ಎಷ್ಟು ಸರ್
ಅಂದಾಜು ನಮ್ಮೆಲ್ಲ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ನಂಬರ್ ಅಂದ್ರೆ ಈಗ ಎಲ್ಲ ಒಂದೊಂದು ಆಸ್ಪತ್ರೆಯಲ್ಲಿ 7ರಿಂದ 8 ಆಸ್ಪತ್ರೆ ನಮ್ಮ PHಗಳಲ್ಲಿದ್ದಾರೆ.
ನಂಬರ್?
ಒಂದು 20-25 ಜನ CHಗಳಲ್ಲಿ, ಅರೌಂಡ್ 100 ಮೆಂಬರ್ಸ್ ತಾಲೂಕು ಆಸ್ಪತ್ರೆಗಳಲ್ಲಿದ್ದಾರೆ. ಸುಮಾರು 3000 ಜನ ಇದ್ದಾರೆ. ಎಲ್ಲರಿಗೂ ಕೂಡ ಮಾಹಿತಿ ಕೊಡಿ ಅಂತ ಹಂತ ಹಂತಾಗಿ ಹೋಗ್ತಾರೆ ಎಲ್ಲರೂ.
ಈಗ ಮಾಸ್ಕ್ ಯೂಸ್ ಮಾಡೋದು ಕಡ್ಡಾಯ ಅಂತ.
ಕಡ್ಡಾಯ ಅಂದರೆ ಎಸ್ಪೆಷಲಿ ನಾನು ಹೇಳೋದೇನೆಂದರೆ, ಈ ಮಕ್ಕಳನ್ನು, ಗರ್ಭಿಣಿಯರನ್ನು, ಡೆಬಿಲಿಟೇಟೆಡ್ ಡಿಸೀಸ್ ಅಂದರೆ ಕ್ಯಾನ್ಸರ್ ಲೇಟ್ ಸ್ಟೇಜಲ್ಲಿರ್ಬೋದು, ಕಿಮೊಥೆರಪಿ ಅಂತ ತೊಗೊಳೋರು ಇರ್ತಾರಲ್ಲ ಅವರು, ನಂತರ ಈ ಡಯಾಬಿಟಿಸ್ ಲೇಟ್ ಸ್ಟೇಜಲ್ಲಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆಲ್ಲ ಇಮ್ಯುನಿಟಿ ಕಡಿಮೆ ಆಗಿರ್ತೈತೆ. ಅವ್ರಿಗೆ ಕಂಪಲ್ಸರಿಯಾಗಿ ಈಗ ನಾವು ಹಾಕಲೇಬೇಕನ್ನುವಂಥದ್ದನ್ನು ಮಾಡಬೇಕು. ಯಾಕಂದರೆ ಅವರು ಸಣ್ಣ ಪುಟ್ಟ ಯಾವುದೇ ಟ್ರಿವಿಯಲ್ ಇನ್ಫೆಕ್ಷನ್ ಇದ್ದರೂ ಕೂಡ ಅವ್ರಿಗೆ ಬಂದ್ಬಿಡುತ್ತೆ, ಅವ್ರಿಗೆ ಇಮ್ಯುನಿಟಿ ಇರೋದಿಲ್ಲ. ನಾವೇನು ವ್ಯಾಕ್ಸಿನ್ ಕೊಟ್ಟಿದ್ದೀವಲ್ಲ ಅವ್ರಿಗಾಗಲಿ ಅಷ್ಟೊಂದು ಇಮ್ಯುನಿಟಿ ಡೆವಲಪ್ ಆಗಿರೋದಿಲ್ಲ. ಇವನ್ ಹರ್ಡ್ ಇಮ್ಯುನಿಟಿನೂ ಅವ್ರಿಗೆ ಅಂದರೆ ಕಮ್ಯುನಿಟಿಲಿ ಏನೋ ಒಂದು ಡೆವಲಪ್ ಆಗಿರ್ತೈತೆ, ಅದು ಸಹ ಅವ್ರು ಸರಿಗೆ ಬೆಳೆದಿರೋದಿಲ್ಲ. ಅಂಥವರಿಗೆ ಕಂಪಲ್ಸರಿ. ಈಗ.
Okay sir.
Thank you sir.